Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಆನ್ ಆಗಿಲ್ಲ. A11schoolTV, one man school orchestra sir ಇದು.
ಅಂತ ಈ ಒಂದು ಪ್ರೋಗ್ರಾಮ್ ಅನ್ನ ಈ ದಿನ ನಮ್ಮ ಶಾಲೆಯಲ್ಲಿ ಬಹಳ ಉತ್ತಮವಾಗಿ, ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿರ್ತಾರೆ. ಇವರು ನಮ್ಮಲ್ಲಿ ಒಂದು ವಾರದಿಂದ ನಮ್ಮಲ್ಲಿ ಬಂದು ಕೇಳಿಕೊಂಡು ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾವು ಈ ದಿನ ಹೊಸ ವರ್ಷ ಆಗಿರೋದ್ರಿಂದ ಈ ಒಂದು ಕಾರ್ಯಕ್ರಮವನ್ನು ಈ ದಿನವನ್ನು ಹಮ್ಮಿಕೊಂಡು ನಮ್ಮ ಶಾಲೆಯ ಮಕ್ಕಳಿಗೆ ಮಗ್ಗಿಗಳನ್ನ, ಪದ್ಯಗಳನ್ನ ಯಾವ ರೀತಿ ಅವರು ನೆನಪಿನಲ್ಲಿ ಇಟ್ಕೊಳ್ಳೋಕೆ, ಯಾವ ಒಂದು ಹಾಡಿನ ಮುಖಾಂತರ ಅವರ ಒಂದು ಜ್ಞಾಪಕವನ್ನ ಹೆಚ್ಚು ಮಾಡ್ಕೊಳ್ಳೋಕೆ ಅವರಿಗೆ ಬಹಳ ಉತ್ತಮವಾಗಿ ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಅದೇ ರೀತಿ ಮಕ್ಕಳಿಗೆ ಇನ್ನೊಂದು ಆಕರ್ಷಣೀಯವಾಗಿ ಮ್ಯಾಜಿಕ್ ಅಂದ್ರೆ ಎಲ್ಲರಿಗೂ ಇಷ್ಟ, ಅದರಲ್ಲಿ ಮಕ್ಕಳಿಗಂತೂ ಬಹಳ ಇಷ್ಟ. ಆ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಈ ಒಂದು ನಮ್ಮ ಶಾಲೆಯಲ್ಲಿ ನಡೆಸಿಕೊಟ್ಟಿರ್ತಾರೆ. ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹಳ ಶಾಂತ ರೀತಿಯಿಂದ ಕೂತ್ಕೊಂಡು ಅವರ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮೂಡಿ ಬಂತು ಅಂತ ಹೇಳಿ ನನ್ನ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತೇನೆ. Thank you, thank you.
ಹಚ್ಚೋಣ ಸಂಕಲ್ಪ ಗೀತೆ, ಇದು ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ, ಇದು ಸಂಕಲ್ಪ ಗೀತೆ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಸಂಕಲ್ಪ ಗೀತೆ, ಇದು ಸಂಕಲ್ಪ ಗೀತೆ. GS Shivarudrappa ಕವಿಗಳು ರಚಿಸಿರುವ ಪದ್ಯವಿದು.
They be destroying these women left, right, and center. Maybe the summer to be fighting curtains or just winter. Baby, I mean father or family roots, harder it gets for them, ever just step for them high.
ಸುತ್ತಲೂ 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 ಸಂಕಲ್ಪ ಗೀತೆ ಇದು.
But even so, make it look like monetary.
ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ. ವಿದ್ಯುತ್ತನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ. ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ್ತ ಸೇತುವೆಯಾಗೋಣ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ. ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ. ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಸುತ್ತಲೂ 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 ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. 10ನೇ ತರಗತಿ ಇದು. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ. ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ.
ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳ್ ಬದುಕೋಣ. ಭಯ ಸಂಶಯದೊಳ್ ಕಂಬಿದ ಕಣ್ಣಳು ನಾಳಿನ ಕನಸನ್ನು ಬಿತ್ತೋಣ, ನಾಳಿನ ಕನಸನ್ನು ಬಿತ್ತೋಣ. ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಇದು ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ, ಸಂಕಲ್ಪ ಗೀತೆ ಇದು, ಸಂಕಲ್ಪ ಗೀತೆ.
11schoolTV ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ ತುಂಬ ಸುಂದರವಾಗಿ ಮೂಡಿಬಂದಿದೆ. ಈ ಕಾರ್ಯಕ್ರಮವನ್ನು ತುಂಬಾ ಕ್ರಿಯಾಶೀಲವಾಗಿ ಹಾಡುಗಳ ಮೂಲಕ ಮತ್ತೆ ಮ್ಯಾಜಿಕ್ ಮೂಲಕ ನಮ್ಮ ವಿದ್ಯಾರ್ಥಿಗಳಿಗೆ ಮನರಂಜನೆ ನೀಡಿ, ವಿದ್ಯಾರ್ಥಿಗಳಿಗೆ ಇನ್ನೂ ಏನೋ ಹೆಚ್ಚು ಕಲಿಕೆಯನ್ನು ಕಲಿಯುವ ಸ್ಫೂರ್ತಿಯನ್ನ ಈ ಕಾರ್ಯಕ್ರಮ ಕೇವಲ 1 ಅವರ್ ಆಗಿದ್ದರೂ ಸಹ ತುಂಬಾ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವರಿಗೂ ನಮ್ಮ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ, ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
DJ Jyoti Prakash, DJ Jyoti Prakash, DJ Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.